ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾರವರು ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರವರು ಬರೆದಂಥ ಒಂದು ಸಂವಿಧಾನ ಹಾಗೂ ಬಾಬಾ ಸಾಹೇಬರ ವಿರೋಧವಾಗಿ ಒಂದು ಅವಹೇಳಕಾರಿ ಹೇಳಿಕೆಯನ್ನು ಕೊಡ್ತಾರೆ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಒಂದು ಕಷ ಮಾಡ್ಕೊಂಡಿದ್ದೀರಾ ಯಾವಾಗಲೂ ಬಾಬಾ ಸಾಹೇಬ್ ಹೆಸರು ಹೇಳ್ತಾ ನೀವು ಅವರನ್ನು ಕಷ ಮಾಡ್ಕೊಂಡಿದ್ದೀರ ಮತ್ತು ನೀವು ಜೈ ಭಗವಾಡ್ ಅಂತ ಹೇಳಿ ನಿಮಗೆ ಪುಣ್ಯ ಪ್ರಾಪ್ತಿ ಬರ್ತದೆ ಅಂತ ಹೇಳಿ ಒಂದು ಅವೇಳಕಾರಿ ಹೇಳಿಕೆಯನ್ನು ಕೊಟ್ಟು ನಮ್ಮ ಸಂವಿಧಾನಕ್ಕೆ ಆಗಿರ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಆಗಿರ್ಬೋದು ಮನಸ್ಸಿಗೆ ನಮನ ಮಾಡುವ ಕೆಲಸ ನಿಮ್ಮ ಹಲಯಕ್ಕೆ ಅಮಿತ್ ಶಾ ನಮಗೆ ಈ ಏನಾದರೂ ನಮ್ಮ ರಾಜ್ಯ ಕರ್ನಾಟಕ ಕರ್ನಾಟಕ ಸರ್ಕಾರ ಆಗಿರ್ಬೋದು ಹಾಗೂ ರಾಜ್ಯ ಸರ್ಕಾರ ಆಗಿರ್ಬೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನದಿಂದ ನೀವು ರಾಜಕೀಯನ ಮಾಡ್ತಾ ಆದರೆ ಆದ್ರೆ ಅವರು ಪಟ್ಟಂತ ಒಂದು ಏನು ಕೊಡುಗೆ ಇತಿಹಾಸ ಸಂವಿಧಾನಕ್ಕೆ ನೀವು ನಿಜವಾಗ್ಲೂ ಗೌರವ ಕೊಟ್ಟಿದ್ದೇ ಅದರಲ್ಲಿ ನೀವು ನಿಜವಾಗ್ಲು ನಾಯಕರಿದ್ದೀರ ಆದ್ರೆ ಇವತ್ತು ಏನು ಅಮಿತ್ ಶಾ ಕೊಟ್ಟಂತ ಒಂದು ಹಹೇಳಕಾರಿ ಹೇಳಿಕೆ ಪ್ರಧಾನಮಂತ್ರಿ ಮೋದಿ ಅವರಿಗೆ ನಿಜವಾಗ್ಲು ಕೆಂಚಿತ ಕಾಳಜಿ ಗೌರವ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಆಗಿರ್ಬೋದು ಸಂವಿಧಾನ ಮೇಲೆ ಏನಾದ್ರು ಇದ್ರೆ ನೀವು ತಕ್ಷಣವೇ ಅಮಿತ್ ಶಾ ನನ್ನ ಕೇಂದ್ರ ಗೃಹ ಸಚಿವ ಖಾತೆಯಿಂದ ಅದನ್ನ ಉಚ್ಚಾಟನೆ ಮಾಡಬೇಕು ಹಾಗೂ ಸಂಪೂರ್ಣವಾಗಿ ಪಕ್ಷದಿಂದ ಕೂಡ ಅದನ್ನ ಉಚ್ಚಾಟನೆ ಮಾಡ್ಬೇಕಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನೀವು ಏನಾದ್ರು ಉಚ್ಚಾರಣೆ ಮಾಡಲಿಲ್ಲ ಅಂದ್ರೆ ನೀವು ಕೇಂದ್ರ ಸರ್ಕಾರದಲ್ಲಿ ನಿಜವಾಗ್ಲೂ ನಮ್ಮ ಸಂವಿಧಾನ ವಿರೋಧಿ ಆಡಳಿತ ಅಂತ ಹೇಳೋದನ್ನು ನಾವು ಇಷ್ಟಪಡ್ತೀವಿ ಯಾಕಂದ್ರೆ ನಿಮ್ಮ ಈ ಆಡಳಿತ ನಮ್ಗೆ ನಿಜವಾಗ್ಲೂ ಮನಸ್ಸಿಗೆ ನೋವು ತಂದಿದೆ ಇವರು ಎಂಥ ರಾಜಕಾರಣಿಗಳು ನಿಮ್ಮ ಅಂದ್ರೆ ನಿಜವಾಗ್ಲೂ ಇದು ನಾಚಿಕೆಗಳ ಸಂಗತಿ ಅದಕ್ಕಾಗಿ ನಾವು ಇವ್ರೇನು ಭಗವಾನನ್ನ ನೀವು ನಿಮಗೆ ಜೈಕಾರ ಪುಣ್ಯಭಕ್ತಾರೆ ನಾವು ಭಗವಾನನ್ನ ಪೂಜೆ ಮಾಡುದಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಪೂಜೆ ಮಾಡ್ತೀವಿ ಹಾಗೂ ಬಾಬಾ ಸಾಹೇಬ್ರೆ ನಮ್ಮ ಭಗವಾನ್ ಅಂತ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಅವ್ರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ನಮ್ಮ ದೇಶ ರಕ್ಷಣೆ ಇಲ್ಲಿದೆ ಆದ್ರೆ ನೀವು ಸಂವಿಧಾನ ಮರೆತು ನೀವು ಭಗವಾನ್ ಅಂತ ಇದ್ರೆ ಯಾವ ಕಷ್ಟದಲ್ಲೂ ಅನೇಕ ಯಾವತ್ತು ನೇರವಾಗಿ ಬಂದು ಆ ಭಗವಾನ್ ನಿಮ್ಮನ್ನ ಕಾಪಾಡಿಲ್ಲ ಅದನ್ನ ನೀವು ಮೊದಲಾಗಿ ತಿಳ್ಕೋಬೇಕು ಇವತ್ತು ಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಇದೆ ಅವ್ರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ನಾವು ಮಕ್ಕಳ ಚಲಾಯಿಸ್ತಾ ಇದ್ದೀವಿ ಅಧಿಕಾರಿಗಳಾಗ್ತಾ ಇದೀವಿ ರಾಜಕಾರಣಿಗಳಾಗ್ತಾ ಇದ್ದೀವಿ ನೀವು ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ನೀವು ಹೋದಲ್ಲಿ ನಮ್ಮ ಭೀಮ್ ಬಂದಗಳು ಇಡೀ ಜಯಷಾದ್ಯಂತ ನಿಮ್ಗೆ ಸರಿಯಾದ ಪಾಠವನ್ನು ಕಲಿಸಕ್ಕೆ ನಮ್ಮವರು ರೆಡಿ ಇದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹಾಗೂ ನಿಮ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತೀವಿ